Wow, yummy yummy kesari bath ಸವಿಯಲು ಸಿದ್ಧ. Let's taste.
ತಿರ್ಗು ತಿರ್ಗು. Hi guys, welcome back to my channel. ನಾನು ಬ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ಚನ್ನಸಂದ್ರಕ್ಕೆ ಹೋಗ್ಬೇಕಾದ್ರೆ. ಸೊ ಈಗ ಡೇ 3 ಇವತ್ತು. ದೇವ್ರನ್ನ ಎತ್ತಾರೆ, ಹಾಗೆ ಮಳ್ಳಕ್ಕಿ ಎಲ್ಲ ಕೊಡ್ತಾರೆ. ಈಗ ನಾನು ಮಮ್ಮಿ ಆಲ್ಮೋಸ್ಟ್ ಟೈಮ್ ಬಂದು 12 o'clock ಆಗಿದೆ. ಅದಕ್ಕೆ ಫೋನ್ ಮೇಲೆ ಫೋನ್ ಹಾಕ್ತಿದ್ದಾರೆ, ಇನ್ನೂ ಎಲ್ಲಿದ್ದೀರಾ, ಎಲ್ಲೇ ಎಲ್ಲಿದ್ದೀರಾ, ಇನ್ನೂ ಎಲ್ಲಿದ್ದೀರಾ ಅಂತ. ನಾವು ನೋಡಿದ್ರೆ ಎದ್ದಿದ್ದು ಲೇಟ್ ಆಯಿತು. ಸೊ ಅದಕ್ಕೆ ಈಗ ಬೇಗ ಬೇಗ ರೆಡಿಯಾಗಿ ಹೋಗ್ತಾ ಇದ್ದೀವಿ. ಇಲ್ಲಿ ಕನಕ ನಗರದಲ್ಲಿ ಡೋಲ್ ಸೌಂಡ್ ಕೇಳಿಸ್ತಿದೆ, ಅದೇ ತಮಟೆ ಸೌಂಡ್ ಕೇಳಿಸ್ತಿದೆ. ಆದರೆ ಅಲ್ಲಿ ಬಂದೈತೋ ದೇವ್ರು ಏನೋ ಗೊತ್ತಿಲ್ಲ. ಅತ್ತೆ ಹೇಳೋ ಪ್ರಕಾರ ಕೂರ್ಸಿರೋ ಹತ್ರನೇ ಹೋಗಿ ಮಳ್ಳಕ್ಕಿ ಕೊಡ್ಬೇಕು ಅಂದ್ಬಿಟ್ಟು. ನಿಮಗೆ ಕೇಳಿಸ್ತೈತೋ ಇಲ್ಲ ಅದು ಗೊತ್ತಿಲ್ಲ. ಸೊ ಬನ್ನಿ ಹೋಗೋಣ.
ಹೋಗ್ತಾ ನಾನು ದೇವ್ರ ಹತ್ರ ಅಲ್ಲೇ ಇಳ್ಕೊಂಡೆ, ಯಾಕಂದರೆ ಟಮಟೆ ಹೊಡಿತಿದ್ರು. ಸೊ ಡ್ಯಾನ್ಸ್ ಆಡ್ತಿರ್ಬೋದೇನೋ ಮೇ ಬಿ ನೋಡೋಣ ಅಂತ ಬಂದೆ, ಬಟ್ ಡ್ಯಾನ್ಸ್ ಏನೂ ಆಡ್ತಾ ಇರಲಿಲ್ಲ. ಹಾಗೆ ದೇವ್ರನ್ನ ನೆನ್ನೆ ಕ್ಲೀನಾಗಿ ನೋಡೋಕ್ಕಾಗಿರಲಿಲ್ಲ, ಯಾಕಂದರೆ ತುಂಬ ರಶ್ ಇದ್ದರು. ಸೊ ಇವತ್ತು ಕಣ್ತುಂಬ ನೋಡ್ಕೊಂಡು ಬಂದೆ. ಹಾಗೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಅತ್ತೆ ಕೂಡ ಮಳ್ಳಕ್ಕಿ ಎತ್ಕೊಬಂದರು. ಅದು ಅತ್ತೆ ತಂದಿದ್ದ ಸೀರೆ. ದೇವರಿಗೆ ಆಲ್ಮೋಸ್ಟ್ ಬೆಳಗ್ಗೆಯಿಂದ ಮಳ್ಳಕ್ಕಿ ತುಂಬಿಸ್ತಿದ್ರು, ಬಟ್ ಅತ್ತೆ ಏನೋ ಕೊಟ್ಟಿರಲಿಲ್ಲ, ಯಾಕಂದರೆ ನಾವು ಬರೋಕ್ಕೆ ಕಾಯ್ತಿದ್ರು. ಹಾಗೆ ಒಟ್ಟಿಗೆ ದೇವ್ರನ್ನ ನೋಡಿಕೊಂಡು ಕೊಟ್ಬಿಟ್ಟು ಬರೋಣ ಅಂತ. ಹೇಗೂ ನಾವು ನಿನ್ನೆ ಕೂಡ ದೇವ್ರನ್ನ ಕ್ಲೀನಾಗಿ ಈ ಥರ ಹತ್ರದಿಂದ ನೋಡೋಕ್ಕಾಗಿರಲಿಲ್ಲ, ಪ್ರೋಗ್ರಾಮ್ಸ್ ನೋಡ್ಕೊಂಡೆ ಸುಮ್ಮನೆ ಆಗಿದ್ವಿ. ಸೊ ಇವತ್ತು ಕ್ಲೀನಾಗಿ ನೋಡಿ ಕೈ ಮುಗ್ದು ಹೋಗೋಣ ಅಂತ ವೇಟ್ ಮಾಡಿದ್ರು. ಸೊ ಫೈನಲಿ ನಮ್ಮ ಮಡ್ಲಕ್ಕಿ ಪ್ರೋಗ್ರಾಮ್ ಕೂಡ ಮುಗೀತು. ಈಗ ಮನೆಗೆ ಹೋಗಬೇಕು, ಯಾಕಂದರೆ ದೇವ್ರ ಎತ್ತೋದು ಏನೋ ಲೇಟ್ ಅಂತೆ. ಸೊ ಈಗ ಮನೆಗೆ ಹೊರಡೋಣ. ಈ ಥರ ಸೆಟ್ ಅಂತೂ ತುಂಬ ರಿಯಲಿಸ್ಟಿಕ್ ಅನಿಸು, ನಾನು ಪ್ರೀವಿಯಸ್ ವೀಡಿಯೋದಲ್ಲೂ ಹೇಳಿದ್ದೀನಿ. ಹಾಗೆ ದೇವ್ರ ಹತ್ರ ಪ್ರಸಾದ ಕೂಡ ಕೊಟ್ಟರು, ಅದನ್ನು ತಿಂದ್ಕೊಂಡು ಮನೆಗೆ ಹೋಗ್ತೀವಿ ಈಗ.
ಸೊ ಗೈಸ್, ಹೋಗಿ ಮಡ್ಲಕ್ಕಿ ಕೊಟ್ಟು ಪೂಜೆ ಮಾಡಿಸ್ಕೊ ಬಂದ್ವಿ. ಇದು ನಿನ್ನೆ ಆರತಿ ಬಟ್ಲು ಅದನ್ನ ಬಿಚ್ಚಬೇಕಂತೆ, ಹೂವು ಎಲ್ಲ ಫುಲ್ಲು ವಾಡೋಗಿದೆ, ಅದನ್ನ ಬಿಚ್ಬಿಟ್ಟು ಎತ್ತಿಕ್ಬೇಕು. ಈಗ ಅಡುಗೆ ಮಾಡೋಕ್ಕೆ ಅಂತ ಅತ್ತೆ ಹೋಗಿ ಈಗ ತರಕಾರಿ ತಗೊಬರಕ್ಕೆ ಹೋಗಿದ್ದಾರೆ. ಹಾಗೆ ಸ್ವೀಟ್ ಏನಾದರೂ ಮಾಡ್ತಾರಂತೆ, ಏನು ಅಂತ ಗೊತ್ತಿಲ್ಲ ಸ್ವೀಟು, ಆಮೇಲೆ ಬಂದು ಡಿಸೈಡ್ ಮಾಡ್ತಾರೆ. ಅಲ್ಲಿ ದೇವ್ರ ಎತ್ತೋದು ಏನೋ ಸ್ವಲ್ಪ ಲೇಟ್ ಆಗುತ್ತೆ, ಹಾಫ್ ಆನ್ ಅವರ್ ಆಗುತ್ತಂತೆ. ಅಷ್ಟರಲ್ಲಿ ನಾವು ಮನೇಲಿ ಅಡುಗೆ ಮಾಡಿಬಿಟ್ಟು ತಿಂದ್ಬಿಟ್ಟು ಹೋಗೋಣ, ಯಾಕಂದರೆ ರಾಜಬೀದಿಗಳಲ್ಲಿ ಮೆರವಣಿಗೆ ಇರುತ್ತಂತೆ. ಹೋಗಿ ಅಲ್ಲಿ ಇದ್ರೆ ಇನ್ನು ಬಂದು ಅಡುಗೆ ಎಲ್ಲ ಮಾಡೋಕ್ಕಾಗಲ್ವಲ್ಲ, ಅದಕ್ಕೆ ಅತ್ತೆ ಅಡುಗೆ ಮಾಡಿಬಿಟ್ಟು ಆಮೇಲೆ ಒಟ್ಟಿಗೆ ಅಲ್ಲೇ ಹೋಗೋಣ ಅಂತಿದ್ದಾರೆ. ಸೊ ಅಷ್ಟರಲ್ಲಿ ಇದನ್ನು ಒಂಚೂರು ಬಿಚ್ಚಾಕ್ಬಿಟ್ಟು ಕ್ಲೀನಾಗಿ ಎತ್ತಿಟ್ಬಿಟ್ಟು ಹೋಗೋಣ ಗೈಸ್.
ಸೊ ಗೈಸ್, ಈಗ ಕೇಸರಿ ಬಾತ್ ಮಾಡೋಕ್ಕೆ ರವೆ ಎಲ್ಲ ಹುರ್ಕೊಂಡಿದ್ದಾರೆ. ಹಾಗೆ ಇಲ್ಲೊಂದು ಪಾತ್ರೆ ಕೂಡ ಇಕ್ಕಿದ್ದಾರೆ. ಇದು ತುಪ್ಪ ಹಾಕ್ಬಿಟ್ಟು ಗೋಡಂಬಿ, ದ್ರಾಕ್ಷಿ ಮತ್ತು ಬಾದಾಮಿನೆಲ್ಲ ಹುರ್ಕೊಳ್ಳೋಕ್ಕೆ. ಹಾಗೆ ಇಲ್ಲಿ ನೀರು ಕೂಡ ಕಾಯಿಸ್ತಾ ಇದ್ದಾರೆ. ನಾವು ನಮ್ಮ ಮಮ್ಮಿ ಏನು ಮಾಡ್ತಾರೆ ಅಂದರೆ, ಇವತ್ತು ನಾವು ಮಾಡ್ತಿರೋದು ಬಾಳೆಹಣ್ಣು ಏನದು ಕೇಸರಿ ಬಾತು. ಸೊ ಅದಕ್ಕೆ ಬಾಳೆಹಣ್ಣ ಕಟ್ ಮಾಡ್ಕೊತಿದ್ದಾರೆ. ಹಾಗೆ ಇದು ದ್ರಾಕ್ಷಿ, ಗೋಡಂಬಿ ಗೋಡಂಬಿ ಅಲ್ಲ, ಬಾದಾಮಿ ಅಲ್ಲ, ಗೋಡಂಬಿ ಹಾಕಿದ್ದಾರೆ. ಇದು ಬಾಳೆಹಣ್ಣ ಕಟ್ ಮಾಡ್ಕೊತಿದ್ದಾರೆ. ಆಮೇಲೆ ಅಲ್ಲಿ ತುಪ್ಪನ ಕಾಯಿಸ್ಕೊಂಡು ಇಟ್ಕೊಂಡಿದ್ದಾರೆ. ಈ ತುಪ್ಪಕ್ಕೆ ಈಗ ನಾವು ರೆಡಿ ಮಾಡ್ಕೊಂಡಿರೋ ಬಾದಾಮಿ ಮತ್ತು ಸಕ್ಕರೆ ಅಲ್ಲ ದ್ರಾಕ್ಷಿ ಹಾಕಿ ಅದನ್ನು ಸ್ವಲ್ಪ ಫ್ರೈ ಮಾಡಿಬಿಟ್ಟು ಆಮೇಲೆ ತೋರಿಸ್ತೀನಿ. ಆಮೇಲೆ ಅಪ್ಪ ದ್ರಾಕ್ಷಿನೆಲ್ಲ ಫ್ರೈ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಈಗ ಬಾಳೆಹಣ್ಣ ಏನು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಕೊಂಡಿದ್ರು ಅದನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊತಾರೆ. ನಮ್ಮ ಮಮ್ಮಿ ಹೇಳಿದ್ರು, ನಿಮ್ಮ ಅತ್ತೆ ಮಾಡೋ ಕೇಸರಿ ಬಾತಿನ ವಿಡಿಯೋ ಮಾಡ್ಕೋ, ಅದನ್ನ ನೋಡಿ ನಾನು ಮಾಡ್ತೀನಿ ಅಂತ. ಅದಕ್ಕೆ ಮಾಡ್ಕೊತೀನಿ.
ಆಕ್ಚುಲಿ ನಾವು ಹಿಂಗೆ ಮಾಡೋದು. ಆದ್ರೆ ಇನ್ನೊಂದ್ಸರಿ ನೀನ್ ಕಲ್ತ್ಕೊಂಡಂಗಾಗತ್ತೆ ನೋಡ್ಕೊಂಡು.
ಓ ವಾ
ನಾನ್ ಮಾಡೋವಾಗ ನೀನ್ ಬಂದ್ ನೋಡ್ಕೊಳಲ್ವಲ್ಲ.
ತುಪ್ಪದ ಘಮ ಸ್ಮೆಲ್ ಅಂತ ಅಲ್ಲ, ಸ್ಮೆಲ್ ಅಂತ ಅಲ್ಲ, ಘಮ ಅಂತ ಬರ್ತೈತೆ ಸ್ಮೆಲ್ ಅಂತ.
ಏಲಕ್ಕಿ ಏಲಕ್ಕಿ ಹಾಕ್ತೀಯ? ನಾ ಏಲಕ್ಕಿ ಹಾಕಲ್ಲ ಇದಕ್ಕೆ.
ಬೇಡ.
ಇದು ಅದೇ ಸ್ಮೆಲ್ ಹೊಡಿತದೆ. ಒಂಚೂರು ಒಗ್ಗರಣೆ ಹಾಕ್ಬಿಟ್ಟು ಹಾಕ್ಬಿಟ್ಟು ತಿಂತೀರಿ ಹಿಂಗೆ.
ಈಗ ರವೆ ಹಾಕ್ತಾ ಇದ್ದಾರೆ. ಅದು ಮೇಲಿಂದ ಸ್ಮೆಲ್ ಮೆಲ್ಲಿಗೆ ಇಷ್ಟಿಷ್ಟೇ ಬಿಡಬೇಕು, ಇಲ್ಲಾಂದ್ರೆ ಗಂಟಾಗೋಗುತ್ತೆ. ಅದಕ್ಕೆ ಮೇಲಿಂದ ಒಂದು ಕೈಯಲ್ಲಿ ಬಿಡ್ತಾ ಇನ್ನೊಂದು ಕೈಯಲ್ಲಿ ಕೆಳಗಡೆ ಆಡಿಸ್ತಿದ್ದಾರೆ, ಅಂದರೆ ತಿರುಗಿಸ್ತಿದ್ದಾರೆ. ಸಾಕಲ್ಲತ್ತೆ?
ನೀನ್ ಚಾಕು ಕೇಳೋ ರೇಂಜ್ ನೋಡಿದ್ರೆ ಪಲ್ಲವಿ, ಎಲ್ಲ ಅಡುಗೆ ಮನೆ ಕೆಲಸ ನೀನೇ ಮಾಡ್ತಾ ಇದೀಯ ಅನ್ಕೋಬೇಕು ಅವ್ರು.
ಏನು ಬಾಳೆಹಣ್ಣು ಇಲ್ಲೇ ನೋಡು.
ಹೌದು, ನಾನು ತಂಬಿಟ್ಟು ತಿಂತಾ ಇದ್ದೀನಿ ಅಷ್ಟೇ. ತಂಬಿಟ್ಟು ಇವರು ಅದೇ ತಂಬಿಟ್ಟು ವಿಡಿಯೋದಲ್ಲಿ
ಆರ್ತಿ ಆರ್ತಿ ಮಾಡಿದ್ರಲ್ಲ, ಅದು ತಂಬಿಟ್ಟು ಇವಾಗ ಎತ್ಕೊಂಡ್ ತಿಂತಾ ಇದೀನಿ.
ಅದು ಏನ್ ಗೊತ್ತಾ ಗೈಸ್, ತಂಬಿಟ್ಟು ತಿನ್ನೋವಾಗ ಇದ್ರ ಜೊತೆಗೆ ತಿನ್ಬೇಕು. ಇದೇನು ಅಂದ್ರೆ ಕೊಬ್ಬರಿ, ಅದ್ರ ಜೊತೆಗೆ ತಿಂದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ.
ತಂಬಿಟ್ನ ಯಾರಾದ್ರೂ ಚಾಕುನಲ್ಲಿ ಕಟ್ ಮಾಡ್ತಾರೆ ಅಂತಂದ್ರೆ ನಮ್ಮ ಪಲ್ಲವಿನೇ.
ಇದು ಇಷ್ಟೇ. ಇದೇನು ಇಷ್ಟಿಲ್ಲ, ಇಷ್ಟು ದಪ್ಪದು.
ಓದ್ಲಾ ಇಲ್ಲ ಇಲ್ಲ. ನೀನೇನು ಮಾಡ್ದೆ?
ಆಲ್ಮೋಸ್ಟ್ ಕೇಸರಿ ಬಾತ್ ರೆಡಿ ಆಗೋಗಿತ್ತು. ಯಮ್ಮಿ ಯಮ್ಮಿ ಕೇಸರಿ ಬಾತ್. ಅದ್ರ ಮೇಲೆ ಇನ್ನೊಂದು ಸ್ವಲ್ಪ ತುಪ್ಪ ಹಾಕಿ ಅದರದ್ದು ಘಮ ಸೂಪರಾಗಿತ್ತು ಗೈಸ್. ಟೇಸ್ಟ್ ಅಂತೂ ಇನ್ನೂ ಚೆನ್ನಾಗಿತ್ತು. ಸೊ ನೋಡಿ ಎಷ್ಟು ಸ್ಮೂತಾಗಿ ತೆಳ್ಳಗಿದೆ. ಸೊ ಎಸ್, ಇದು ಥರ್ಡ್ ಡೇ ಆಬ್ವಿಯಸ್ಲಿ. ಇವತ್ತು ದೇವ್ರ ಎತ್ತೋ ದಿನ ಅಂತ ಆಲ್ರೆಡಿ ಹೇಳಿದ್ದೆ. ಸೊ ಈಗ ದೇವ್ರನ್ನ ಎತ್ಕೊಂಡು ಚಂದ್ರಸಂದ್ರ ಸರ್ಕಲಿಗೆ ಬಂದಿದ್ದಾರೆ. ಆಲ್ಮೋಸ್ಟ್ ಬಂದು ಹಾಫ್ ಆನ್ ಅವರ್ ಆಗಿತ್ತು, ಬಟ್ ನಾವು ಬರೋಕ್ಕೆ ಊಟ ಮಾಡಿ ಬರೋಕ್ಕೆ ಲೇಟ್ ಆಯಿತು. ಸದ್ಯಕ್ಕೆ ನಾನು ಒಬ್ಬಳೇ ಬಂದಿರೋದು, ಯಾಕಂದರೆ ಮಮ್ಮಿ ಅತ್ತೆ ಇನ್ನೂ ಲೇಟಾಗಿ ಬರ್ತಾರೆ.
ಬರೋವಾಗ ದೇವರನ್ನ ಹೆಗಲ ಮೇಲೆ ಎತ್ಕೊ ಬಂದಿದ್ರು. ಬಟ್ ಈಗ ಮೆರವಣಿಗೆ ಎಲ್ಲ ಮಾಡಿಸ್ಬೇಕಾಗಿದ್ರಿಂದ ಕ್ರೇನಲ್ಲಿ ಈ ಥರ ಎತ್ಕೊಂಡಿದ್ರು. ಬಟ್ ಇದು ನೈಟಲ್ಲಿ ತೆಗೆದಿರುವಂಥ ವೀಡಿಯೋ, ನಾವು ನೈಟ್ ಗಂಟೆ ಇರಲಿಲ್ಲ. ಸೊ ತುಂಬಾ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ ತಾಯಿನ ಕಳಿಸ್ಕೊಟ್ವಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಬ್ಯೂಟಿಫುಲ್ ಅಣ್ಣಮ್ಮನ ದೇವಿ ಉತ್ಸವ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe. Love you all.